ಹಾಯ್, ಹಲೋ, ನಮಸ್ಕಾರ friends, welcome back to our channel. Friends, ಬರ್ರಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ್ರಿ. ಸೊ ಇವತ್ತಿನ ಬ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಹಾಗೆ ಹೊಸ್ದಾಗಿಲ್ಲ ಯಾರು ನನ್ನ ಚಾನಲ್ ನೋಡಕತ್ತೀರ ಅವರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ನೋಡಿರಿ, 3 ದಿನ ಆಯಿತು ವಿಡಿಯೋನ ಹಾಕಿಲ್ಲ, ಸ್ವಲ್ಪ ಬೇಜಾರಾಗಿತ್ತು ರೀ ಮನ್ಯಾಗ, ಒಂಚೂರು ಹಾಕಲೇ ಇಲ್ಲ. ಏನು ಬೇಜಾರು ಅಂತಂದು ಕೇಳ್ತೀರಪ್ಪ. ನಮ್ಮ ಮನ್ಯಾಗ ಒಂದಕ್ಕೆ ಒಂದು, ಒಂದ್ರ ಹಿಂದೆ ಒಂದು ಏನಾರ ಒಂದು ಹತ್ತಿ ಬಿಡ್ತತ್ರಿ. ಅದ್ರ ಸಂಬಂಧ ಬೇಜಾರಾಗ್ಬಿಟ್ಟಿತ್ತು ನಂಗೆ, ವೀಡಿಯೋನ ಮಾಡೋಕೆ ಮನ್ಸು ಆಗತ್ತಿದ್ದಿಲ್ಲ ರೀ. ಅದ್ರ ಸಂಬಂಧ ಇವತ್ತು ಒಂಚೂರು ಏನೋ 3 ದಿನ, 3-4 ದಿನ ಆಯಿತು ವಿಡಿಯೋನ ಮಾಡಿಲ್ಲ ಅಂತಂದು ಮಾಡಾಕತ್ತೀನಿ ರೀ. ನೋಡ್ರಿ ಹೆಂಗೆ ಮಾಡಾಕತ್ತಾಳ ನಮ್ಮ ಸುಮ್ಮ. ಸೊ ಇನ್ನೊಂದು ಖುಷಿ ವಿಚಾರ ಹೇಳ್ಬೇಕಂತಂದು ಮೊನ್ನೆ ಸುಟ್ಟು ನಾನು ಕಾಯಾಗತ್ತೇನೆ ರೀ, ಹೇಳ್ಬೇಕಂತಂದು ಏನು ಮಾಡ್ಬೇಕು ರೀ, ಆಗಲೇ ಇಲ್ಲ. ಸೊ ಸಾರಿ ಫ್ರೆಂಡ್ಸ, ನಾನು ಎಲ್ಲದಕ್ಕೂ ಸಾರಿ ಕೇಳ್ತೀನಿ. ಮತ್ತು ಏನು ಖುಷಿ ವಿಚಾರಪ್ಪ ಅಂದ್ರೆ, ಸೊ ಎಲ್ಲಾರ್ದು ರಿಸಲ್ಟ್ ಬಂದೈತ್ರಿ 9ನೇ ತಾರೀಕಿಗೆ. ರಿಸಲ್ಟ್ ಬಂದ್ರೆ ನಮ್ಮ ಮಕ್ಳದ್ದು ಏನು ರಿಸಲ್ಟ್ ಬಂದೈತೆ ಅನ್ನೋದು ನಾನು ಏನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿಲ್ಲ ರೀ. ಸೊ 5 ಜನದ್ದು ರಿಸಲ್ಟ್ ಬಂದೈತಿ, ಇನ್ನೂ ದೊಡ್ಡ ಹುಡುಗಿದು ಬಂದಿಲ್ಲ ರೀ. ಅಂದ್ರೆ ದೊಡ್ಡ ಹುಡುಗಿದು 10ನೇ ಅಲ್ರಿ. ಸೊ ಅವ್ರದ್ದು ಮೇ, ಈಗ ಸಾರಿ ಏಪ್ರಿಲ್, ಮೇ 10ನೇ ತಾರೀಕಿಗೆ ಅವ್ರದ್ದು ರಿಸಲ್ಟ್ ಬರ್ತೈತೆ ರೀ. ಅದ್ರ ಸಂಬಂಧ ಇವ್ರದಂತೂ ಏಪ್ರಿಲ್ 9ನೇ ತಾರೀಕಿಗೆ ರಿಸಲ್ಟ್ ಎಲ್ಲ ಬಂದೈತಿ. ಸೊ ಹುಡುಗರು ಫೇಲ್ ಆದರೆ ಏನು ಪನಿಷ್ಮೆಂಟ್ ಕೊಡ್ಬೇಕಂತ ಸುಮ್ಮ ಹೊಡಿಲ್ಲ ನಿನಗೆ? ಹಾಂ, ಫೇಲಾಗಿ ನೀನು? ಹಾಂ, ಫೇಲಾಗಿ. ನಮ್ಮ ಸುಮ್ಮ ಫೇಲ್ ಆಗ್ಯಾಳ್ರಿ. ನಮ್ಮ ಮಲ್ಲಿಕ ಹಾಯ್ ಹೇಳ್ರಿ ಎಲ್ರು.
ಹಾಯ್.
ಮಾ ತೇರಾ ಮುಡ್ಡಾರ್ ಗಿರಿಂಗೆ ಲೋಗ.
ಹಾಯ್.
ಯಾರು ಹೆದರಿ ಎದಿ ಹೊಡ್ಕಣದ ಸೈರಿ. ನಮ್ಮ ಸರ್ಕ ಬಸ್ ನಮ್ಮ ಮಲ್ಲಿಕ ಮಾಡ, ನಮ್ಮ ಸಮೀರ್ ಮಾಡೋದು ನೋಡಿ.
ये नहीं।
ಹಾಯ್ಕಿನ ಹಾ ಪಬ್ಲಿಕ್ ಅವ. ಸೊ ಒಂದ್ಸಲ ಹೇಳಿದ್ರ ತಮಾಷೆ ಮಾಡ್ಕೊಂತ ನಿಂತ್ಕೊಂಡ್ರೆ ಮತ್ತು ಸೀರಿಯಸ್ ಮಾಡ್ತಾನ್ರಿ ಅವ. ಏನು ಅವ್ರದ್ದು ರಿಸಲ್ಟ್ ಹೇಳ್ತೇನೆ ರೀ ಫ್ರೆಂಡ್ಸ. ಎಲ್ಲರೂ ಎಲ್ಲಕ್ಕಿಂತ ನಮ್ಮ ಮನ್ಯಾಗ ನೋಡ್ರಿ, ನಮ್ಮ ಸುಮ್ಮದ ರಿಸಲ್ಟ್ ಹೇಳ್ತೇನೆ ರೀ ನಾನು. ನಮ್ಮ ಸುಮ್ಮದ ರಿಸಲ್ಟ್ ಹೇಳಕ್ಕೆ ನಿಜವಾಗ್ಲೂ ನಂಗೆ ಭಾಳ ಖುಷಿ ಆಗತ್ತೈತ್ರಿ. ಯಾಕಂದ್ರೆ ನಮ್ಮ ಮನ್ಯಾಗ ಈಗ 6 ಜನ ಮಕ್ಳು ರೀ. 6 ಜನದಾಗ ಒಬ್ಳದಂತೂ ಮೇ 10ಕ್ಕೆ ಬರ್ತೈತ್ರಿ. 5 ಜನದ ಇದ್ರಾಗ ನಮ್ಮ ಸುಮ್ಮು ಹೈಯೆಸ್ಟ್ ಮಾರ್ಕ್ಸ್ ತೊಗೊಂಡು ಸೊ ಮುಂದೆ ಬಂದಿದ್ದಾಳ್ರಿ ಪರೀಕ್ಷೆದಾಗಂತೂ. ಸಿಕ್ಕಾಪಟ್ಟೆ ಟ್ಯಾಲೆಂಟ್ ಇದು ಮಾರ್ಕ್ಸ್ ತೆಗ್ದಿದ್ದಾಳ್ರಿ ಫ್ರೆಂಡ್ಸ್. ಅದನ್ನೆಲ್ಲ ನೋಡಿ ನಂಗೆ ಭಾಳ ಖುಷಿ ಆಯ್ತು ರೀ. ಎಷ್ಟು ರೀ ವಿಡಿಯೋ ಬನಾರು ಸರ್ಕ.
ಭಾಳ ಖುಷಿ ಆಗತೈತ್ರಿ ಫ್ರೆಂಡ್ಸ್. ಐದು ಹುಡುಗರ್ಕಿಂತಲೂ ನಮ್ಮ ಸುಮ್ಮು ಫಸ್ಟ್ ಬಂದಿದ್ದಾಳ್ರಿ. ಅವಳಿಗೆ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳೋಕೆ ಇಷ್ಟಪಡ್ತೀನಿ ರೀ ಫ್ರೆಂಡ್ಸ. ನೀವು ಕೂಡ ಕಂಗ್ರ್ಯಾಚುಲೇಷನ್ಸ್ ಹೇಳ್ರಿ ನಮ್ಮ ಸುಮ್ಮುಗ. ಯಾಕಂದ್ರೆ ನಾನು ಅನ್ಕೊಂಡಿದ್ದೆ, ಬಟ್ ನನ್ನ ಮಗಳು ಊರಾಗ ಬಿಟ್ಟೇನಿ, ಓದ್ತಾಳೆ ಇಲ್ವಾ ಅಂತಂದು ನಾನು ಭಾಳ ತಲೆಯಾಗ ಇಟ್ಕೊಂಡಿದ್ದೆ ರೀ. ಬಟ್ ನನ್ನ ಮಗಳು ನಾನು ಯಾವಾಗ ಹೋಗ್ತೀನಿ ಆವಾಗ ಅಳ್ತಿದ್ಲು ರೀ. ಆದ್ರೂ ಸಹಿತ ಅವಳು ಓದೋದ್ರಾಗ ಹಿಂದೆ ಉಳಿಲಿಲ್ಲ ರೀ ಯಾವತ್ತು. ಸೊ ಮೊನ್ನೆನೂ ಸೆಕೆಂಡ್ ಪ್ರೈಸ್ ತೊಗೊಂಡಿದ್ದಾಳ್ರಿ ಇದ್ರಾಗ, ಡ್ಯಾನ್ಸ್ ಇದ್ರಾಗ. ಅವತ್ತೂ ಭಾಳ ಖುಷಿ ಆತ್ರಿ. ಎಲ್ಲರೂ ಸಿಕ್ಕಾಪಟ್ಟೆ ಖುಷಿ ಅನ್ಸುತ್ತೆ ರೀ ಮಕ್ಳು ಏನಾದರೂ ಇದು ಮಾಡಿದ್ರೆ. ಬಟ್ ಅವಳಿಂದ ನಾನು ಇಷ್ಟು ಖುಷಿ ಆಗನ ಕಾರಣ ಆಗೈತ್ರಿ ಫ್ರೆಂಡ್ಸ. ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ, ಇದು ಎಲ್ಲರ್ಗಿಂತನೂ ಜಾಸ್ತಿ ಹೈಯೆಸ್ಟ್ ಮಾರ್ಕ್ಸ್ ತೊಗೊಂಡು ಮುಂದೆ ಬಂದಿದ್ದಾಳ್ರಿ. ಇವ್ರು ಒಂದು ಚೂರು ಚೂರು ಕಮ್ಮಿ, ಒಂದು 10-10 ಮಾರ್ಕ್ಸ್ ಕಮ್ಮಿ ಬಂದಿದ್ದಾರೆ ರೀ ಮೂರು ಜನದ್ದು, ನಾಲ್ಕು ಜನರು. ಆದ್ರೆ ಇವಳ್ದಂತೂ 87 ಇದು ತೊಗೊಂಡಿದ್ದಾಳ್ರಿ. ಸೊ 87 ಅಂದ್ರೆ ಈ ಚಿಕ್ಕ ವಯಸ್ಸಿನಾಗ ಒಂದನೇ ಕ್ಲಾಸಿಗೆ ಎಷ್ಟು ತೊಗೋಬೇಕಂದ್ರೆ ಅದ್ರ ಗ್ರೇಟ್ ರೀ. ನಾವು ತೊಗೊಂಡಿದ್ವೋ ಇಲ್ಲೋ ನಮ್ಗೆ ಗೊತ್ತಿಲ್ಲ, ಬಟ್ ನನ್ನ ಮಗಳು ತೊಗೊಂಡಿದ್ದಾಳೆ, <laughs> ನನ್ಗೆ ಹೆಮ್ಮೆ ಅನ್ಸುತ್ತೆ ರೀ, ಸಿಕ್ಕಾಪಟ್ಟೆ ಹೆಮ್ಮೆ ಅನ್ಸುತ್ತೆ. ಅದ್ರ ಖುಷಿ ನಿಮ್ಗೆ ಏನು ಅನ್ನಿಸ್ತೈತಿ ಈ ವಿಡಿಯೋ ನೋಡಿ ನಂಗೆ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ನನ್ನ ಖುಷಿನ ನಾನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ, ಬಟ್ ನನ್ನ ಖುಷಿಗೋಸ್ಕರ ಒಂದು ನನ್ನ ಮಗಳಿಗೆ ಸಲುವಾಗಿ ಕಂಗ್ರ್ಯಾಚುಲೇಷನ್ಸ್ ಅಂತ ಎಲ್ಲರೂ ಕೂಡ ಕಮೆಂಟ್ ಮಾಡಿರಿ ಫ್ರೆಂಡ್ಸ. ನಿಮ್ಗಳ ಕಮೆಂಟಿಂದ ನನ್ನ ಮಗಳಿಗೆ ಅದನ್ನ ಇನ್ನೂ ಅವಳು ಚೆನ್ನಾಗಿ ಚಲೋತ್ನಂಗೆ ಓದಲಿ ಮಾಡಲಿ ಅಂತಂದು ನಾನು ಹಾರೈಸ್ತೀನಿ ರೀ ಫ್ರೆಂಡ್ಸ. ಯಾಕಂದ್ರೆ ನಿಮ್ಗಳ ಹಾರೈಕೆನ ನನ್ನ ಮಗಳಿಗೆ ತಲುಪುತ್ತೆ. ಆದ್ರೆ ಅದೇ ನೋಡಿರಿ, ನಾನು ಇಲ್ಲಿಂದ ನಾನು ಯಾವಾಗ ಹೋಗ್ತೀನಿ ಆವಾಗ ಅಳೋದ ಅಳೋದ ಓದಂಗಿಲ್ಲ ಬಿಡು ನನ್ನ ಮಗಳು ಅಂತ ನಾನು ಭಾಳ ಇದು ಮಾಡ್ಕೊಂಡಿದ್ದೆ ರೀ. ಬಟ್ ನನಗೆ ಈ ಸಲ ಅಂತೂ ಮತ್ತು <laughs> ಇಷ್ಟು ನಾನು ಬಿಟ್ಟು ಇಲ್ಲಿದ್ರೂ ನನ್ನ ಮಗಳು ಇಷ್ಟಾದರೂ ಓದಿನ ಹೈಯೆಸ್ಟ್ ಮಾರ್ಕ್ಸ್ ತೊಗೊಂಡು ಮುಂದಾಗಿದ್ದಾಳಲ್ರಿ, ಖುಷಿ ಅನ್ಸುತ್ತೆ ನಂಗೆ. ಇಷ್ಟ ಸಾಕ್ರಿ. ಬಟ್ ಇವತ್ತಿನ ದಿನಕ್ಕೆ ಒಂದನೇ ಕ್ಲಾಸಿಗೆ 87 ತೊಗೊಂಡ್ರೆ ನಾಳಿನ ದಿನಕ್ಕೆ ಅವಳು 100, ಆ 100 ಅಂಕಕ್ಕೆ 100 ತೊಗೋಬೇಕ್ರಿ. ಈಗ ಅಷ್ಟು ನಾನು ಒಂಚೂರು ಓದ್ಸೋಕೆ ಇಷ್ಟಪಡ್ತೀನಿ ರೀ ಫ್ರೆಂಡ್ಸ. ಮತ್ತು ನೋಡಿರಿ, ಇದು ಶಾರ್ಟ್ ಆ್ಯಂಡ್ ಸ್ವೀಟ್ ನನ್ನ ಮಕ್ಳಿಗೋಸ್ಕರ ಇದೊಂದು ವೀಡಿಯೋ ಮಾಡಿದ್ದೆ, ಈ ನನ್ನ ಖುಷಿಗೋಸ್ಕರ. ನನ್ನ ವೀಡಿಯೋ ನಿಮಗೆ ಇಷ್ಟ ಆದರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ. ಹೊಸದಾಗೆಲ್ಲ ಯಾರು ನನ್ನ ಚಾನೆಲ್ ನೋಡಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಎಲ್ಲರೂ ಕೂಡ ಕಮೆಂಟ್ ಮಾಡೋದು ಮರಿಬೇಡ್ರಿ ಫ್ರೆಂಡ್ಸ. ಕಂಗ್ರ್ಯಾಚುಲೇಷನ್ಸ್ ಅಂತ ಒಂದೊಂದು ಕಮೆಂಟ್ ಹಾಕಿಬಿಡ್ರಿ ಸಾಕು, ಅಷ್ಟೇ ನಂಗೆ ಭಾಳ ಖುಷಿ ಆಗುತ್ತೆ. ಮತ್ತು ನಾನು ಮುಂದಿನ ವೀಡಿಯೋದಾಗ ಸಿಗ್ತೀನಿ ರೀ ಹೊಸ ವೀಡಿಯೋದೊಂದಿಗೆ. ಈಗ ಹುಡುಗರೆಲ್ಲ ಬಂದಿದ್ದಾರಲ್ರಿ, ಸೊ ಮಾಡ್ಬೇಕು ಏನಾದರೂ ಚಲೋ ಚಲೋ ವೀಡಿಯೋ ಮಾಡ್ಬೇಕಂತ ಭಾಳ ಇಷ್ಟ ಇದು ಮಾಡಾಕತ್ತೀನಿ ರೀ. ಬಟ್ ಸ್ವಲ್ಪ ನಾನು ಏನೋ ಒಂಚೂರು ತಲ್ಯಾಗ ಏನೋ ಹುಳ ಏಳಾಕತ್ತವ್ರಿ, ಅದ್ರ ಸಂಬಂಧ ಮಾಡೇ ಇಲ್ಲ. ಬಟ್ ಅದನ್ನು ನಾನು ಶೇರ್ ಮಾಡ್ಕೊತೀನಿ ರೀ ಮುಂದಿನ ವೀಡಿಯೋದಾಗ. ಮತ್ತು ನಾನು ಮುಂದಿನ ವೀಡಿಯೋದಾಗ ನಿಮ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.